ಹಾಯ್ ಫ್ರೆಂಡ್ಸ್, ಈಗ ಒಂದು ಕಾಲ್ ಬಂದಿದೆ, ಅರ್ಚಕರಳ್ಳಿ ರಾಮನಗರ. ನಮ್ಮನೆಯಿಂದ ಒಂದು ಐದು ಕಿಲೋಮೀಟ್ರ್ ಆಗ್ಬೋದು. ಹೋಗ್ತಾ ಇದ್ದೀನಿ, ನೋಡೋಣ ಯಾವ ಹಾವು ಅಂತ. ಹಾವು ಯಾವುದು ಅಂತ ಚೆಕ್ ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋ. ಇಲ್ಲೇ ಲೆಫ್ಟಲ್ಲಿ ಜನ ಆದ್ರು ನೋಡೋಣ. ಇವರೇ ನಮ್ಮ ಸ್ನೇಹಿತರು ಫೋನ್ ಮಾಡಿರೋದು. ಎಲ್ಲ ಐತೆ. ಹೌದಾ? ಯಾರು ನೋಡಿದ್ದು ಹಾವು? ಹೌದಾ? ಅವ್ರು ನಮ್ಮ ಸಿಸ್ಟರು. ಸರಿ, ನೋಡೋಣ ಯಾವ ಫ್ರೆಂಡ್ಸ್ ಹಿಡ್ಕಂಗೆ.
ಏ ಸರ್, ಗಾಬರಿ ಮಾಡಬೇಡಿ ಸರ್, ಯಾರು ಮಾತಾಡಬೇಡಿ, ಹಿಡ್ಕೋದ.
ಫ್ರೆಂಡ್ಸ್, ಸ್ಪೆಕ್ಟಿಕಲ್ ಕೋಬ್ರಾ ನಾಗರ ಹಾವು, ಎಂಟು ತಿಂಗಳು. ಏಯ್ ಆಯ್ತು ಹೋಗೋ.
ಯಾರು ಯಾರೋ ಸಾಧನೆ ಮಾಡ್ತಾ ಇದೆ ಅಂತ ಹೊಡೆಯೋಕ್ಕೆ. ನಾವು ಯಾವಾಗಲೂ ಹೇಳ್ತೀವಿ, ಹಾವುಗಳನ್ನ ಹೊಡಿಬೇಡಿ, ನಮ್ಮ ಪರಿಸರ, ನಮ್ಮ ನೇಚರು. ಸರಿ, ಅದು ಸಂರಕ್ಷಣೆ ಆಗೈತೆ. ಇನ್ನೊಂದು ಕಾಲ್ ಇದೆ ರೋಟ್ರಿ ಹತ್ರ, ಅಲ್ಲಿ ಹೋಗಿ ಅದನ್ನು ರೆಸ್ಕ್ಯೂ ಮಾಡೋಣ. ಜೈ ಆಂಜನೇಯ. ಒಂದು ಅರ್ಚಕಳ್ಳಿಯಲ್ಲಿ ರೆಸ್ಕ್ಯೂ ಆಗೈತೆ. ಈಗ ನೆಕ್ಸ್ಟು ರಾಮಕೃಷ್ಣ ಹಾಸ್ಪಿಟ್ಲ್ ಹತ್ರ ಹೋಗ್ತಾ ಇದ್ದೀನಿ, ನೋಡೋಣ ಅಲ್ಲಿ ಯಾವ ಇದೆ ಅಂತ. ಇದು ರಾಮಕೃಷ್ಣ ಹಾಸ್ಪಿಟ್ಲು ಹಿಂದ್ಗಡೆ, ಇಲ್ಲೇ ಲೆಫ್ಟು.
ಇಲ್ಲ ಲೆಫ್ಟಾ?
ಹಾಂ, ಲೆಫ್ಟು.
ಇಲ್ಲಿ ಬಂದು ನೀರು ಇಲ್ಲಿ ಅವನೇ ಯಾಕೋನಿ?
ಇಲ್ಲ ಇಲ್ಲ ಅಣ್ಣ, ಎಲ್ಲ ಇದೆ, ಎಲ್ಲ ಐತಾ? ಹಾಂ
ಯಾರು ಸರ್ ಇದು ಬೆಕ್ಕಿ ಸರ?
ಹಾಂ ಚಿನ್ನ, ಇರು, ಬರ್ತೀನಿ ಬರ್ತೀನಿ ಇರು.
ಇಲ್ಲ ಐತಪ್ಪ.
ಎಲ್ಲ ಬಾಯಲ್ಲಿ ಸಂಜು ಸಂಜು
ಫೋನ್ ಮಾಡಿ ಕಟ್ ಮಾಡಿಬಿಡ್ತಾರೆ.
ಇಲ್ಲಿ ಬಿಡು, ಜೈನ್ ಮಾಡ್ಕೊಂಡು.
ಇಲ್ಲ ಐತೆ, ಅಲ್ಲಿ ನೋಡ್ತಾನೆ ನಿಂತಾರೆ. ಹಾಂ, ಅದೇ ಅದೇ ಅಣ್ಣ. ಯಪ್ಪ
ಕಾಣಿಸ್ತದೆ ನೋಡ್ರಿ.
ಎಲ್ಲ ಇದು
ಇಲ್ಲಿಂದ ಹೋಯ್ತಾ? ಈ ಕಲ್ಲು
ಹಾಂ
ಅದ್ಬಿಟ್ರೆ ಅದೇನು ಮಾಡಿ
ಒಂಚೂರು ಕೆಳಗಡೆ ಇರಬೇಕು.
ಅಲ್ಲೂ ಕಾಣಿಸ್ತಾ ಇಲ್ಲ, ನೋಡೋಣ
ನೋಡ್ಬೇಕು. ಹುಷಾರು
ಆಯ್ತಾ? Indian rat snake ಇದೆ, ಕಾಣಿಸ್ಕೊಂಡಿದೆ. ಹ್ಞೂ
ಬಿಟ್ಬೇಕಣ. ಏ ಹಿಡ್ಕೊಂಡಿದ್ದು ಬಿಡಪ್ಪ, ಸುಮ್ಮನಿರೋ.
ಯಾಕೆ ಕಿರಣ ಆಯ್ತು?
ಕ್ಯಾಚ್
ಏನು ಮಾಡಲ್ಲ ಅದು.
ಅಮ್ಮ,
ಸರಿಯಾಗದ್ರೆ ಮಾತ್ರ.
ಅಪ್ಪ.
ಅಯ್ಯ, ಇದು ಯಾರಪ್ಪ?
ಏಯ್,
ಇದು
ನೋಡಕ್ಕಾಗಿಲ್ಲ ಅಂದ್ರೆ ಮನೆ ಹೋಗ್ಬಿಡಿ, ಸುಮ್ಮನೆ ಎಲ್ಲಾದ್ರೂ ಗಾಬರಿ ಮಾಡಬೇಡಿ.
ಇಲ್ಲ ಇಲ್ಲ ಹೇಳ್ತೀನಿ ಹೇಳ್ತೀನಿ.
ಕ್ಯಾರೆ
ಎಲ್ಲಿಂದ ಸರಿ ಇದೆ ಸಮಾಧಾನ ಆಗ್ಲಿ.
ಕ್ಯಾರೆ ಹಂಗೇನೆ ಕಣ, ಅದೇನು ಮಾಡಲ್ಲ.
ಎಲ್ಲ ಬೆಚ್ಚೋದ್ರು ಅವ್ ನೋಡಿ.
ಅಕ್ಕ ಎಲ್ಲಕ್ಕ
ಇದು ಇಂಡಿಯನ್ ರ್ಯಾಟ್ ಸ್ನೇಕು, ಕ್ಯಾರೆ ಹಾವು.
ಬಿಡ ಇಲ್ಲ. ಹಾ
ಇದರಲ್ಲಿ ಯಾವುದೇ ಥರದ ವಿಷಗಳಿಲ್ಲ, ಮತ್ತು ಇದರಲ್ಲಿ ಬಾಲದಲ್ಲಿ ಮುಳ್ಳಿಲ್ಲ.
ಬಾಲ್ದಲ್ಲೇ ಇರ್ತಾ ಇರೋದು ಅದಕ್ಕೆ.
ಇಲ್ಲ ಸರ್,
ಇದು ಕಚ್ಚಿದ್ರೆ ಹಾಂ
ಇಲ್ಲ ಸರ್, ಯಾವ ಮುಳ್ಳು ಇಲ್ಲ ಸರ್,
ಗಂಟು ಗಂಟು ಬರ್ತದೆ ಮೈ.
ಅಣ್ಣ ಕೈ ಕಚ್ತಿ ಬಾರಣ, ಎಲ್ಲಣ್ಣ ಕಚ್ಚಿಸ್ಬೇಕು ಹೇಳೋಣ.
ಬರಲ್ಲ ಅಣ್ಣ,
ನಾನೇನೋ ಇವನೇ ಹಾಂ ಅಲ್ಲ
ಏನೋ ಕಂಡಿರೋರು ಹೇಳ್ತಾರೆ, ನಮ್ಗೇನಪ್ಪ.
ಅದೇನಾಗಲ್ಲ ಅಣ್ಣ.
ಹೇಳಿದ, ವಾದ ಮಾಡಬಾರ್ದು. ಮುಳ್ಳೈತೆ, ಕಟ್ಟಾಯ್ತದೆ, ಗಂಟಾಯ್ತದೆ, ನಮ್ಗೆ ಯಾಕೆ ಕಚ್ತಾ ಇಲ್ಲ?
ಅಷ್ಟೇನಾದ್ರೂ ಡೌಟ್ ಇದ್ರೆ ಬನ್ರಿ ನೋಡ್ರಿ.
ಅಲ್ಲ, ಯಾರೋ ನೋಡಿರೋರು ಹೇಳ್ತಾರೆ.
ಎಲ್ಲ ಹೇಳಿದ್ದು.
ಗಂಟ ಅದು ಕಚ್ಚಿದ್ರೆ ಗಂಟಾಯ್ತದೆ, ಬಾಲದಲ್ಲಿ ಮುಳ್ಳೈತದೆ.
ಬಿಡು ಹೇಳ್ತೀನಿ ಅವನಿಗೆ,
ಸರಿ ಸ್ನೇಹಿತರೆ, ನೋಡಿ ಏನಿಲ್ಲ ಇದರಲ್ಲಿ ಯಾವುದೇ ಥರದ್ದು ಪಾಯ್ಸನ್ನು ಮತ್ತು ಯಾವುದೇ ಥರದ್ದು ಬಾಲದಲ್ಲಿ ಮುಳ್ಳು ಏನೂ ಇಲ್ಲ.
ಏನಾಗಲ್ಲಪ್ಪ. ಮಾಡ್ತಾವ್ರೆ
ಕೆಲವರು ಹಾವು ಹಿಡಿಯೋರು ಏನು ಮಾಡ್ತಾರೆ, ಬಾಲ ಕಟ್ ಮಾಡಿಬಿಡ್ತಾರೆ ಮುಳ್ಳೈತೆ ಅಂತ. ಸುಳ್ಳು, ಎಲ್ಲ ಸುಳ್ಳು.
ಒಂದು ಟಿ ಟಿ ಇಂಡಸ್ ಹೋಗಲ್ಲ.
ಇದು ಕಚ್ಚಿದ್ರೆ ನಮ್ಮ ಸೇಫ್ಟಿಗೆ ಒಂದು ಟಿ ಟಿ ಇಂಜೆಕ್ಷನ್. ಅದು ಯಾಕೆ ಅಂದರೆ ಇದ್ರ ಫುಡ್ಡು ಇಲಿ, ಸ್ವಲ್ಪ ಸೆಪ್ಟಿಕ್ ಆದರೂ ಆಗ್ಬೋದು. ನಮ್ಮ ಸೇಫ್ಟಿಗೆ ಒಂದು ಟಿ ಟಿ ಇಂಜೆಕ್ಷನ್, ಒಂದು ಸೆಪ್ಟಿಕ್ ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಏನೂ ಇಲ್ಲ.
ಸರಿಯಾಗಿ ಬೆಳೆದ್ಬಿಟ್ಟೈತೆ.
ಚೀಲ ಒಂದು ಚೀಲ
ಚೀಲ ಎಲ್ಲ ಐತಲ್ಲ ಕಲ್ ಮೇಲೆ.
ಇಲ್ಲ ಅದೇ ಬಾಟ್ಲ್ ಐತದೆ, ಒಂದು ಚಿಕ್ಕದು ಇಕ್ಕೊಡಿ.
ಎರಡು ಹಾಕಕ್ಕಾಗಲ್ಲ, ಎರಡೆಲ್ಲ ಹಾಕ್ತೀರಾ?
ಹಾಂ ಅಲ್ಲಲ್ಲ, ಒಂದು
ಏ, ಇದಿಲ್ಲೇ ಬಿಟ್ಬಿಡ್ರಿ ಈಗ ತಂದಿರೋದನ್ನ.
ಏ ಅದು ನಾಗರವ ಐತೆ.
ನಾಗರ ಬಿಟ್ಬಿಡ್ಲ. ಇಲ್ಲ
ಏಯ್ ಅದ್ರಲ್ಲಿ ನಾಗರವ ಇಟ್ಕೋಬೇಕಾ?
ಎಲ್ಲದೆ
ಬನ್ನಿ, ನಮಗೂ ಇನ್ನೂ ಇದೆ, ಬನ್ನಿ.
ಮುಟ್ ಬನ್ನಿ, ಏನಾಗಲ್ಲ ಬನ್ನಿ ಮೇಡಮ್, ಧೈರ್ಯ ಇರ್ಬೇಕು, ಬನ್ನಿ ಮುಟ್ಟಿ.
ಒಂದು ಚೀಲ ಅಂತ ನೀರು ಚೀಲ ತಗೊಂಡ್ಬರ್ತೀನಿ ಫಸ್ಟ್.
ಅಣ್ಣ ಅಣ್ಣ ತಲೆ ಹಿಡ್ಕೊ
ನೋಡಿ, ಕಾಲ ಬರ್ತದೆ, ಹೆಣ್ಮಕ್ಳು ಹಾವು ಹಿಡಿಯೋದು ನೋಡಿ ಹಿಡಿತಾರೆ ಹಾವು. ಬನ್ನಿ
ಬನ್ನಿ.
ಇರಿ ಒಂದ್ ನಿಮಿಷ, ನಾನು ಹಿಡ್ಕೊತೀನಿ.
ನೋಡಿ, ನಮ್ಮ ಸಿಸ್ಟರು ಈ ಥರ ಎಲ್ಲ ಹೆದರ್ಕೊಂಡ್ರೆ ಆಗಲ್ಲ, ಇಟ್ಕೊಳ್ಳಿ.
ಈ ಥರ ಎಲ್ಲ ಮಾಡ್ಬಾರ್ದು
ಅವ್ವ, ಸಾಕು.
ಹಾಂ
ಅಕ್ಕ, ಬನ್ನಿ.
ಸರಿ,
ಆ ಅಣ್ಣ ಎಷ್ಟೊತ್ತಿಂದ ಇಟ್ಕೊಂಡಿದ್ದಾನೆ.
ತುಂಬ ಚೆನ್ನಾಗಿ
ಏ ಅಂತಾನೆ ಬರಬೇಡ,
ಹೌದು. ಹ್ಮ್, ಸಪೋರ್ಟ್ ಅವಾಗಿಂದ ಏನೇನೋ ಹೇಳ್ತಾ ಇದ್ರಿ.
ನಾನು ಹಿಡಿತೀನಿ ಅಂತ ಯಾವ ತರ ಹೇಳಿದ್ನವ.
ಬನ್ನಿಮ್ಮ.
ಅಣ್ಣ ಅಣ್ಣ ಏ ಕೈಯಾಗಲ್ಲ ಇರಲಿ, ಆಮೇಲೆ ಬೇರೆ ಮಾಡ್ಬೇಡ.
ಏನಾದ್ರು ವಿಡಿಯೋ ಮಾಡೋದು
ಕೊಡಿ ಚೀಲ ಕೊಡಿ.
ಬನ್ನಿ ಈಗ ಎಲ್ಲ ಹಿಡ್ಕೊಳ್ರಿ,
ಬನ್ನಿ, ಕೈ ಎಲ್ಲ ಹಿಡ್ಕೊ ಬನ್ನಿ, ಹಿಡ್ಕೊಳ್ಳಿ.
ನಾನು
ಹಿಡ್ಕೊಂಡಿದ್ದೀನಲ್ಲ, ಹಿಡ್ಕೊಳ್ರಿ, ಬನ್ರಿ ಎಲ್ಲ ಬೇಕು.
ಬನ್ನಿ, ಹಿಡ್ಕೊಂಬನ್ರಿ, ಏನಾಗಲ್ಲ. ಬನ್ರಿ ಬನ್ರಿ, ಹಿಡ್ಕೊಳ್ಳಿ.
ಈ ಕಡೆ ಹಿಂತಿರುಗಿ
ಆ ಕಡೆ ಈ ಕಡೆ ಈ ಕಡೆ ಈ ಕಡೆಗೆ.
ಈ ಕಡೆ ಬನ್ನಿ.
ನೋಡಿ. ನಾನು ಹೇಳ್ತಾ ಇರ್ತೀನಿ, ಒಂದು ಕಾಲ ಬರುತ್ತೆ ಹೆಣ್ಮಕ್ಳು ಹಾವು ಹಿಡಿಯೋದು.
ನೀವು ಆ ಕಡೆ ನೋಡಿ, ಯಾರು ಫೋಟೋ ಹೊಡಿತಾರೆ, ಫೋಟೋ ಹೊಡ್ಕೊಳ್ಳಿ.
ಹಿಡ್ಕೊಂಡಿದ್ದಾರೆ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ,
ಬನ್ನಿ, ನೀವು ಹಿಡ್ಕೊಳ್ಳಿ.
ಆಂಟಿ ಎಷ್ಟು ಸ್ಮೂತ್ ಆಗೈತೆ.
ಬನ್ನಿ ಅಮ್ಮ, ಏನು ಮಾಡಲ್ಲ. ಎತ್ಕೊಂಬನ್ನಿ ಪಾಪಗೆ, ಎತ್ಕೊಂಬನ್ನಿ ಪಾಪಗೆ.
ಧೈರ್ಯ ಇರ್ಬೇಕಷ್ಟೇ. ಚೆನ್ನಾಗಿದ್ಯಾ? ನೀನು ಹೊಡಿಬೇಕು ಅನ್ಸ್ತಾ ಇದೆಯಾ, ಉಳಿಸ್ಬೇಕು ಅನ್ಸ್ತಾ ಇದೆಯಾ?
ಹೋಗಿ ಅಕ್ಕ, ಶಶಾಣ ಹೋಗಿ. ಉಳಿಸ್ತೀವಿ, ಹೊಡಿಬೇಡಿ.
ಉಳಿಸ್ತೀರಾ? ಹಾಂ ಸರಿ, ಹೊಡಿಬೇಡಿ ಅಂತ ಹೇಳ್ತಾವ್ರೆ.
ಒಡೆಯ ಒಡೆಯದಂತೆ
ಸರಿ ಆಯಿತು. ಈಗ ಸೇಫ್ಟಿಗೆ ಸಂರಕ್ಷಣೆ ಮಾಡಿದ್ದೀವಿ. ಇನ್ನು ತಗೋಗಿದ್ನ ನೆಕ್ಸ್ಟ್ ವಿಡಿಯೋ ಫಾರೆಸ್ಟಲ್ಲಿ.
ಎಲ್ಲಿ ಫಾರೆಸ್ಟಿಗೆ ಬಿಡ್ತಾರೆ?
ಫಾರೆಸ್ಟ್
ಫಾರೆಸ್ಟ್ ಬಿಡ್ತಾರೆ. ಬಾಯ್.
ಹೋಗಪ್ಪ.
ಹಾವುಗಳನ್ನ ಉಳಿಸಿ, ಪರಿಸರ ಬೆಳೆಸಿ. ಜೈ ಆಂಜನೇಯ. ಹತ್ರ ಬಂದಾಯಿತು ರಿಲೀಸ್ ಮಾಡೋಕ್ಕೆ. ಎರಡು ಒಟ್ಟು ಒಂದು ಕ್ಯಾರೆ ಹಾವು, ಒಂದು ನಾಗರಾವು. ನನ್ನ ಸ್ನೇಹಿತರು, ನನ್ನ ತಮ್ಮ, ಪಾರ್ಟ್ನರ್ಗಳು ಯಾವಾಗೂ ಸಾಥ್ ಕೊಡ್ತಾನೆ ಇರ್ತಾರೆ ಯಾವಾಗಲೂ. ಹೋಯ್ತಾ ಇದೀವಿ ಫಾರೆಸ್ಟ್ಗೆ.
ಇವ್ರು ಸರಿ, ಏ ನಾನು ಹೋಗ್ಬೇಡಿ, ಯಾವ ಐತೆ ಯಾವ ಬಿಡ್ಬೇಕಾರೆಲ್ಲ ಅಂತ ಸರ್.
ನೋಡಿ ಪರಿಸರ ತುಂಬ ಚೆನ್ನಾಗೈತೆ ಹಸ್ರುಗೆ. ಹಾವು ಮತ್ತು ಹಿಡಿಯೋದಲ್ಲ, ಅದನ್ನು ಅದಕ್ಕಾದಂಥ ಒಳ್ಳೆ ಜಾಗ ಫಾಸ್ಟ್ ಫಾರೆಸ್ಟಿಗೆ ಬಿಡಬೇಕಾಯ್ತದೆ. ನಾನು ನೀವು ನೋಡ್ತಾ ಇದ್ದೀರಾ ನನ್ನ ಯೂಟ್ಯೂಬ್ Snake HARISHA ಅಂತ. ಲೈಕು ಶೇರು ಫಸ್ಟು ಸಬ್ಸ್ಕ್ರೈಬ್ ಆಗಬೇಕು.
ಪರ್ಫೆಕ್ಟ್ ಆಗೈತೆ ಜಾಗ.
ನೋಡಿ ತುಂಬ ಚೆನ್ನಾಗೈತೆ.
ಎರಡು ಹಾವು ರೆಸ್ಕ್ಯೂ ಮಾಡಿದ್ವಿ ಫ್ರೆಂಡ್ಸ್. ಒಂದು ಕ್ಯಾರೆ ಹಾವು, ಒಂದು ನಾಗರ ಹಾವು. ಒಂದು ಅರಸಿಕರಹಳ್ಳಿ ಹತ್ರ ಬಸ್ಸು ಡಿಪೋ ಹತ್ರ, ಇನ್ನೊಂದು ರಾಮಕೃಷ್ಣ ಹಾಸ್ಪಿಟ್ಲ್ ಹತ್ರ. ಹಾಂ, ರಿಲೀಸ್ ಮಾಡೋಣ.
ನೋಡಕ್ಕೆ ಬರ್ತಾರೆ.
ನೋಡೋಕೆ ಬರ್ತಾರ?
ಹ್ಞೂ.
ಯಾಕೆ?
ನೋಡ ನೋಡಕ್ ಬರ್ತಾರದು.
ಬನ್ನಿ, ನೋಡ್ತೀರಾ? ಬನ್ನಿ.
ನಿಂದೆ ಮೊಬೈಲು ನಿಂದು ತಗೋ, ನಿಂದು ವಿಡಿಯೋ ಮಾಡ್ಕೊಂಡು.
ಬಿಟ್ಬಿಡು.
ಯಾಕೆ ಇರೋಣ? ಯಾರು
ಇದು ಕ್ಯಾರೆ ಹಾವು ತುಂಬಾ ತುಂಬಾ ಚೆನ್ನಾಗೈತೆ. ಇದು ನೋಡಿದ್ರೆ, ಇದು ಉದ್ದ ಕಲರ್ ನೋಡಿದ್ರೆ ಹೆದರ್ಕೋಬೋದು, ಕಚ್ಚುತ್ತೆ ಅಂತ. ಇದರಲ್ಲಿ ಯಾವುದೇ ಥರದ್ದು ಮುಳ್ಳಿಲ್ಲ. ಇದು ನಾನ್ ಪಾಯ್ಸನ್, ವಿಷ ಇಲ್ಲ. ಇದು ಕಚ್ಚಿದ್ರೂ ವಿಷ ಏನಿಲ್ಲ. ಒಂದು ಟಿ ಟಿ ಇಂಜೆಕ್ಷನ್, ಒಂದು ಸೆಪ್ಟಿಕ್ ಇಂಜೆಕ್ಷನ್ ಅಷ್ಟೇ. ಸರಿ, ರಿಲೀಸ್ ಮಾಡೋಣ, ಸ್ಟಾಪ್ ಮಾಡೋಣ. ಸರಿ ಫ್ರೆಂಡ್ಸ್, ಸಂರಕ್ಷಣೆ ಮಾಡಿದಾಯಿತು, ಇದನ್ನು ಉಳಿಸಿದ್ದು ಆಯಿತು. ಚಂದ ಭಯ, ಎಲ್ಲಿ ಹೊಡೆದ್ಬಿಡ್ತಾರೋ ಭಯ ಅಂತ ಇದೆ. ಸರಿ, ಇದನ್ನ ಬಿಟ್ಬಿಡೋಣ. ಸೇಮ್ ಕಿಂಗ್ ಕೋಬ್ರಾ ಇದ್ದಂಗೆ. ಏನು ಹದಿನಾರು ಅಡಿ ಉದ್ದ ಆಯ್ತದೆ, ಹದಿನಾರು ಅಡಿ ಉದ್ದ ಆಯ್ತದೆ ಹಾವಲ್ಲಿ.
ಇದಾ?
ಇದೊಂದು ಕಿಂಗ್ ಕೋಬ್ರಾ ಒಂದೇ ಉದ್ದ ಆಗುತ್ತೆ. ಸರಿ, ಇನ್ನೊಂದಿದೆ
ಹೌದು, ಜಾಸ್ತಿ ಐತೆ.
ಇರ್ಬೋದು, ಜಾಸ್ತಿ ಐತೆ.
ನಾನೇ ಆರಡಿ ಇದ್ದೀನಿ.
ಜಾಸ್ತಿ ಇದೆ. ಆ ಅವರೇ ಆರು ಅಡಿ ಹಿಂಗೆ ಹಿಡ್ಕೊಂಡ್ರೆ ಸಿಗ್ತಿಲ್ಲ ಅಂದ್ರೆ ಹತ್ತು ಅಡಿ ಮೇಲೆ ಐತೆ.
ಹಿಂಗ್ ಹಿಡ್ಕೋತಿರೋ ನೆಲ ಹೋಗ್ತದೆ ಅಂದ್ರೆ ಲೆಕ್ಕ ಹಾಕು.
ಸ್ಪೆಕ್ಟಿಕಲ್ ಕೋಬ್ರಾ, ನಾಗರ ಹಾವು. ಇದು ತುಂಬ ರ್ಯಾಶ್ ಇದೆ.
ಅದೇ ಜುಮ್ ಅಂತದೆ, ಯಾಕೆ ಅಂತ ಗೊತ್ತಾ? ಅದು ಜನದ ಮಧ್ಯ ಇರೋದ್ರಿಂದ ಅದಕ್ಕೆ ತೊಂದರೆ. ಯಾಕೆ ಅಂದರೆ ಅದು ಕಚ್ಬಿಡುತ್ತೆ ಅಂತ ಜನ ತೊಂದರೆಗೆ ಒಡೆ ಹೊಡೆದ್ಬಿಡ್ತಾರೆ. ಅದಕ್ಕೆ ಅಲ್ಲಿಂದ ಸೇಫಾಗಿ ಅದನ್ನ ಸಂರಕ್ಷಣೆ ಮಾಡಿ ಇಂಥ ಜಾಗದಲ್ಲಿ ಬಿಡುವಾಗ ನಮಗೆ ನಿಂತ್ಕೊಂಡ್ರೆ ನಮಗೆ ಎಷ್ಟು ತಣ್ಣಗೆ ಅನಿಸ್ತದೆ, ಇನ್ನು ಅದಕ್ಕೆ ಎಷ್ಟು ಖುಷಿ ಆಗ್ಬೋದು. ಹಾವುಗಳನ್ನ ಉಳಿಸಿ ಪರಿಸರ ಬೆಳೆಸಿ ಹೇಳ್ತಾ ಜೈ ಆಂಜನೇಯ.